Challakere ಶಾಸಕ ಟಿ ರಘುಮೂರ್ತಿರವರಿಗೆ ಈ ಬಾರಿಯಾದರೂ ಸಚಿವ ಸ್ಥಾನ ನೀಡುವಂತೆ ನನ್ನಿವಾಳ ಗ್ರಾಮ ಪಂಚಾಯಿತಿ ಸದಸ್ಯರಾದ ದೊರೆಬಯ್ಯಣ್ಣ, ಬಸವರಾಜ್ ಮತ್ತು ಮಾಜಿ ಸದಸ್ಯ ರಾಜಣ್ಣ ಒತ್ತಾಯಿಸಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿ, ಬರದ ತಾಲೂಕನ್ನ ಅರೆ ಮಲೆನಾಡನ್ನಾಗಿ ಮಾಡಿರುವ ಇವರು ಚಳ್ಳಕೆರೆ ತಾಲೂಕಿನ ಚಿತ್ರಣವನ್ನ ಬದಲಾಯಿಸಿದ್ದಾರೆ. ಮೂರು ಸಾರಿ ಶಾಸಕರಾಗಿ ಗೆದ್ದಿರುವ ಇವರಿಗೆ ಸಚಿವ ಸ್ಥಾನ ನೀಡಬೇಕು, ವಾಲ್ಮೀಕಿ ಸಮುದಾಯಕ್ಕೆ ಆದ್ಯತೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಕ್ಷೇತ್ರದ ಶಾಸಕರು ರಘುಮೂರ್ತಣ್ಣವರು ಸತತವಾಗಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಕಂಟಿನ್ಯೂ ಆಗಿ ಮೂರು ಸಾರಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಕಳೆದ ಮೊನ್ನೆ ಸಾರಿನೇ ಅವರಿಗೆ ಸಚಿವ ಮಂತ್ರಿ ಸ್ಥಾನ ಬರಬೇಕಾಗಿತ್ತು. ಕಾರಣಾಂತರದಿಂದ ಮುಂದಿನ ತಿಂಗಳಲ್ಲಿ ಕೊಡ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡು ಕಾರ್ಯಕರ್ತರು ಸುಮ್ಮನಾಗಿದ್ದೀವಿ. ಈಗ ದಯವಿಟ್ಟು ಹೈಕಮಾಂಡ್ಗೆ, ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ ಹೇಳೋದಿಷ್ಟೇ, ರಘುಮೂರ್ತಣ್ಣವರು ಈ ಸಾರಿ ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು. ಕಾರಣ ಇಷ್ಟೇ, ನಮ್ಮೆಲ್ಲರ ಆಸೆ ಇದೆ. ಆಸೆ ಮುಖ್ಯವಾಗಿ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ ಅವರಿಗೆ. ಯಾಕಂದರೆ ರಾಜ್ಯದಲ್ಲಿಯೇ ಚಳ್ಳಕೆರೆಯನ್ನು ಒಂದು ಅಭಿವೃದ್ಧಿ ಪದದಲ್ಲಿ ತಗೊಂಡೋಗಿರ್ತಕ್ಕಂಥ ಕೀರ್ತಿ ಅವರು ತರುತ್ತೆ. ಯಾಕಂದರೆ ಅವರು ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ಆ ಅಪಾರ ಅನುಭವವನ್ನು ಹೊಂದಿ ಈ ಕ್ಷೇತ್ರಕ್ಕೆ ಬಂದು ಸಾಕಷ್ಟು ಅಭಿವೃದ್ಧಿಯನ್ನು ಕೆಲಸ ಮಾಡಿ ರಾಜ್ಯದಲ್ಲೇ ತುಂಬ ಉನ್ನತ ಶಾಸಕರ ಅನ್ನುವಂಥ ಪಟ್ಟ ಕಟ್ಕೊಂಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಮಂತ್ರಿ ಸ್ಥಾನವನ್ನು ದಯವಿಟ್ಟು ಹೈಕಮಾಂಡು ಇದನ್ನು ಪರಿಗಣಿಸಿ ಅವರಿಗೆ ಕೊಟ್ಟಿದ್ದೇ ನಿಜವಾದಲ್ಲಿ ಈ ಜಿಲ್ಲೆ ಅತ್ಯುತ್ತಮವಾದ ಅಭಿವೃದ್ಧಿಯನ್ನು ಹೊಂದ ಹೊಂದೋದ್ರ ಜೊತೆಗೆ ಕ್ಷೇತ್ರ ಸಹ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀವಿ. ಅನ್ನು ಜೊತೆಗೆ ಈ ಜಿಲ್ಲೆಯಲ್ಲಿ ಅಪಾರ ಇದು ಒಂದನೇ ಸ್ಥಾನದಲ್ಲಿರ್ತಕ್ಕಂಥ ಪರಿಶಿಷ್ಟ ಜನಾಂಗದ ಇರೋದ್ರಿಂದ ಹಿಂದೆ ತಿಪ್ಪೇಸ್ವಾಮಿಯವರು ಆಗಿದ್ದರು. ಆಗಿನಿಂದ ಇಲ್ಲಿ ಬುಡಕಟ್ಟು ಸಮಾಜದಿಂದ ಗೆದ್ದು ಬಂದಂಥವ್ರು. ಇವರಿಗೆ ಆ ಒಂದು ಮೀಸಲಾತಿಯಲ್ಲಾದರೂ ಕೊಡಲೇಬೇಕಾಗುತ್ತೆ. ಯಾಕಂದರೆ ಈ ಜಿಲ್ಲೆಯಲ್ಲಿ ಆ ಜನಾಂಗವನ್ನು ಒಗ್ಗೂಡಿಸ್ಬೇಕಾಗುತ್ತೆ, ಪಕ್ಷಕ್ಕೆ ಅವನ್ನೆಲ್ಲ ತರಬೇಕಾಗುತ್ತೆ. ಮುಂದಿನ ಪಕ್ಷ ಬೆಳವಣಿಗೆ ಆಗಬೇಕಂದ್ರೆ ಅವರಿಗೆ ರಘು ಅವ್ರಿಗೆ ಮಂತ್ರಿ ಸ್ಥಾನವನ್ನು ಕಲ್ಪಿಸಲೇಬೇಕು ಅಂತ ನಾವು ಕಾರ್ಯಕರ್ತರು ಮನವಿ.
ಒಕ್ಲು.
ನಾವೆಲ್ಲರೂ ತಾಲೂಕಿನ ಎಲ್ಲ ಕಾರ್ಯಕರ್ತರು ಮುಖಂಡರು ಎಲ್ಲರೂ ನಮ್ಮನ್ನು ಆಸೆ ವ್ಯಕ್ತಪಡಿಸಿದ್ವಿ. ಹೈಕಮಾಂಡ್ ಇದನ್ನು ಸೂಕ್ಷ್ಮ ರೀತಿಯನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಕೊಡ್ತಾರೆ ಅನ್ನೋ ಅಪಾರ ವಿಶ್ವಾಸವನ್ನು ನಾವು ಇಟ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಆಗಲೇಬೇಕು.
ನಿಮ್ಮ ಹೆಸರು?
ರಾಜಣ್ಣ, ಮಾಜಿ ಗ್ರಾಮ.
ಸಾಂಸ್ಕೃತಿಕ ವೀರ ಎತ್ತಪ್ಪನ ಜಾತ್ರೆ ಆರಂಭ. ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದ ಸಮೀಪ ಗುಡ್ಡದ ಬಳಿ ಇರುವ ಕಾಡುಗೊಲ್ಲರ ಸಮುದಾಯದ ಎತ್ತಪ್ಪನ ಸಮಾಧಿಗೆ ಇಂದು ಕಾಟಪ್ಪನಹಟ್ಟಿ ಗೊಲ್ಲರಹಟ್ಟಿಯ ನೂರಾರು ಭಕ್ತರು ಹಾಲು ಬಾನದ ಮೀಸಲು ಅರ್ಪಿಸುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಉಪವಾಸ ವ್ರತ ಹಿಡಿದ ಪೂಜಾರಿ ದಾಸಯ್ಯರು ದೇವರ ಗುಡಿಯಲ್ಲಿ ಅಕ್ಕಿ, ಬೆಲ್ಲ ಹಾಗೂ ಮೀಸಲು ಕುರಿ ಹಾಲಿನಿಂದ ಹುಗ್ಗಿ ತಯಾರಿಸಿ ಕಂಚಿನ ಪಾತ್ರೆಗೆ ತುಂಬಿಸಿದರು. ಅದನ್ನ ಹೊತ್ತ ಭಕ್ತರು ಇಪ್ಪತ್ತೈದು ಕಿಲೋಮೀಟರ್ ದೂರದ ತಳುಕಿನ ಗುಡ್ಡದವರೆಗೆ ಬರಿಗಾಲಿನಲ್ಲಿ ಸಾಗಿ ಅರ್ಪಿಸಿದ್ದಾರೆ. ಶ್ರೀಗಳ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುತ್ತೇನೆ. ತೈಲಾನಂದ ಸಂಸ್ಥಾನ ಮಠದ ಗಾಣಿಗ ಶ್ರೀಗಳ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಸ್ವಾಮೀಜಿಗಳು ಏನೇನು ಹೇಳಿದ್ದಾರೆ ಅದನ್ನ ಕೇಳಲು ತಯಾರಿಲ್ಲ. ನಾನು ತಪ್ಪು ಮಾಡಿದ್ದರೆ ಜನ ನನ್ನ ಮೂರು ಸಾರಿ ಎಂಎಲ್ಎ ಮಾಡಿ ಮಂತ್ರಿ ಮಾಡ್ತಾ ಇದ್ರಾ? ಹೇಳ್ತಾ ಹೋದ್ರೆ ಸ್ವಾಮೀಜಿ ಕಾವಿ ಕಳಚಬೇಕು. ನಾನು ಸುಮ್ಮನಿರುವವನಲ್ಲ, ಯಾರೇ ಏನೇ ಹೇಳಿದ್ರೂ ಕೇಳುವುದಿಲ್ಲ ಎಂದಿದ್ದಾರೆ.
ಮಾಡ್ಕೊಂತ ಇದ್ನಂದ್ರೆ ನನ್ನ ಜನ ನಾನು ಮೂರು ಸತಿ M L M L A ಮಾಡ್ತಿದ್ರ, ಮೂರು ಸತಿ ಮಂತ್ರಿ ಮಾಡ್ತಿದ್ರ. ಎಷ್ಟು ಸತಿ ಎಮ್ ಎಲ್ ಎ ಆಗ್ಯಾರ ಇವರು ಸ್ವಾಮಿಗಳು? ಹಾಂ, ನಾನು ಯಾವ್ದು ಹೇಳ್ಕಂತ ಒಂದಂದ್ರೆ ಈಗ ಸ್ವಾಮಿ ಡ್ರೆಸ್ ಕಳಿಸಿದ ಮೇಲೆ ಹೇಳ್ತೀನಿ ಎಲ್ಲ ಸ್ಟೋರಿನ, ಅವ್ರು ಏನೇನು ಅದಾವ ಅಂತಂತಂದು. ನಾನು ಸುಮ್ಮನಿರೋಂಥ ಪ್ರಶ್ನೆನೇ ಇಲ್ಲ. ಯಾರು ಹೇಳಿದ್ರು ಕೇಳಂಗಿಲ್ಲ. ಡೆಫಾರ್ಮೇಷನ್ ಕೇಸ್ ಹಾಕ್ತೀನಿ. ಕೇಸ್ ಹಾಕಿ ನನ್ನ ನನಗೇನಾದರೂ ನನಗೆ ರಾಜಕೀಯವಾಗಿ ನಾನು ತೊಂದರೆ ಆಗೋದನ್ನು ಸಹಿಸ್ಕೊಳಂಗಿಲ್ಲ. ಏನು ಏನಂತ ತಿಳ್ಕೊಂಡಿದ್ದಾರೆ ಇವ್ರು ಸ್ವಾಮಿಗಳು? ಇವ್ರಿಗೆ ಅನುದಾನ ಕೇಳಿದ್ರೆ ನಮ್ಮ ಅನುದಾನ ಕೇಳಿದ್ರೆ ಕಾನೂನಿನೊಳಗೆ, ಕಾನೂನು ರೀತಿಯೊಳಗೆ, ನೀತಿ ನೀತಿಯೊಳಗೆ ನಾವು ಅನುದಾನ ಕೊಟ್ಟೆ ಕೊಡ್ತೀವಿ ಎಲ್ಲರಿಗೂ.
ಕಾರ್ಖಾನೆಗಳನ್ನ ಕೈಬಿಡದಂತೆ ಸರ್ಕಾರ ಕ್ರಮ ಜರುಗಿಸಲಿ. ಗ್ಯಾರಂಟಿಯನ್ನ ಘೋಷಣೆ ಮಾಡಿ ಜನರ ಮನಸ್ಸನ್ನ ಕದಿಯುವ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇದನ್ನ ಬಿಟ್ಟು ರಾಜ್ಯದಿಂದ ಕೈತಪ್ಪಿ ಹೋಗುತ್ತಿರುವ ಬೃಹತ್ ಕಂಪನಿಗಳು ರಾಜ್ಯದಿಂದ ಹೊರಗೆ ಹೋಗದಂತೆ ನೋಡಿಕೊಳ್ಳಬೇಕು ಎಂದು ಚಿತ್ರದುರ್ಗದ ಸಂಸದ ಗೋವಿಂದ ಎಂ ಕಾರಜೋಳ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕೈತಪ್ಪಿ ಹೋಗುವ ಕಾರ್ಖಾನೆಗಳಿಗೆ ನಾವು ಚಿತ್ರದುರ್ಗದಲ್ಲಿ ಹತ್ತು ಸಾವಿರ ಭೂಮಿಯನ್ನ ಕೊಡುತ್ತೇವೆ ಎಂದು ಹೇಳಿದ್ದಾರೆ.
ಅನ್ಯಾಯ ಮಾಡಿ ಹೋಗಬೇಡಿ, ಬರೀ ರಾಜಕಾರಣ ಮಾಡಬೇಡಿ.
ಜನ ನಮಗೆ ಓಟ್ ಹಾಕಿದಾರಂದ್ರೆ ಜನ ಗ್ಯಾರಂಟಿ ನೀವು ಘೋಷಣೆ ಮಾಡಿ ಜನರ ಮನಸ್ಸನ್ನು ಕದಿಯುವಂಥ ಕೆಲಸ ಮಾಡಿದಿರಿ. ಇದನ್ನೇ ಮುಂದಿಟ್ಟುಕೊಂಡು ಹೋಗಬೇಡಿ. ದಯವಿಟ್ಟು ಕೂಡಲೇ ಇದರ ಕಡೆ ಗಮನ ಹರಿಸಿ ಪ್ರಧಾನಮಂತ್ರಿಗಳ ಅಪಾಯಿಂಟ್ಮೆಂಟ್ ತಗೊಂಡು ಭೇಟಿಯಾಗಿ ಚರ್ಚೆ ಮಾಡಬೇಕು. ನಿಮಗೆ ಭೂಮಿ ಕರ್ನಾಟಕದ ಯಾವುದೇ ರಾಜ್ಯದಲ್ಲಿ ಇಲ್ಲ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ನಿಮ್ಗೆ ಬೇಡ ಅಂದ್ರೆ ನಮ್ಮದೇ ಸ್ವಂತ ಜಿಲ್ಲೆ ಬಿಜಾಪುರ ಜಿಲ್ಲೆಯಲ್ಲಿದೆ, ಬಾಗಲಕೋಟೆ ಜಿಲ್ಲೆಯಲ್ಲಿದೆ, ಬೆಳಗಾವಿ ಜಿಲ್ಲೆಯಲ್ಲಿದೆ. ಬ್ರಿಟಿಷರ ಕಾಲದಿಂದ ಬೆಳಗಾವಿಯಲ್ಲಿ ಮಿಲಿಟರಿ.
ಚಿತ್ರದುರ್ಗ ಜಿಲ್ಲೆಗೆ ನೂತನ ಜಂಟಿ ನಿರ್ದೇಶಕರಾಗಿ ಪ್ರವಾಸೋದ್ಯಮ ಇಲಾಖೆ ಗುಲ್ಬರ್ಗಾ ವಿಭಾಗ ಗುಲ್ಬರ್ಗಾದಲ್ಲಿ ಅಧಿಕಾರ ವಹಿಸಿಕೊಂಡಿರುವ ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ ಅವರನ್ನ ಜಿಲ್ಲಾ ಉಪನ್ಯಾಸಕರ ಸಂಘದ ಮಾಜಿ ಅಧ್ಯಕ್ಷ ಎಸ್ ಲಕ್ಷ್ಮಣ್ ಹಾಗೂ ಜಿಲ್ಲಾ ಉಪನ್ಯಾಸಕರ ಸಂಘ ಗುಲ್ಬರ್ಗಾ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನಿಸಿದ ನಂತರ ಜಿಲ್ಲಾ ಉಪನ್ಯಾಸಕರ ಸಂಘದ ಮಾಜಿ ಅಧ್ಯಕ್ಷ ಎಸ್ ಲಕ್ಷ್ಮಣ್ ಮಾತನಾಡಿದರು. ಸನ್ಮಾನ ಸ್ವೀಕರಿಸಿ ನಂತರ ನೂತನ ಜಂಟಿ ನಿರ್ದೇಶಕರು ಮಾತನಾಡಿ, ಶ್ರೀ ಜಗಜ್ಯೋತಿ ಬಸವಣ್ಣನವರ ಕಾರ್ಯಕ್ಷೇತ್ರವಾದ ಈ ಪ್ರದೇಶದ ವ್ಯಾಪ್ತಿಗೆ ಬರುವ ಏಳು ಜಿಲ್ಲೆಗಳ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಉಪನ್ಯಾಸಕರ ಸಂಘದ ಮಾಜಿ ಅಧ್ಯಕ್ಷ ಎಸ್ ಲಕ್ಷ್ಮಣ್, ರಾಜ್ಯ ಉಪನ್ಯಾಸಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಾಲಿ ಪಾಟೀಲ್, ಗುಲ್ಬರ್ಗಾ ಜಿಲ್ಲಾ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಜೆ ಮಲ್ಲಪ್ಪ, ಕಾರ್ಯಾಧ್ಯಕ್ಷ ಶರಣಗೌಡ ಪಾಟೀಲ್, ಕಾರ್ಯದರ್ಶಿ ನರಸಪ್ಪ ರಂಗೋಲಿ ಮುಂತಾದವರು ಉಪಸ್ಥಿತರಿದ್ದರು. ಕಾಮಗಾರಿ ಪೂರ್ಣಗೊಳಿಸಲು ಆಗ್ರಹಿಸಿ ಪ್ರತಿಭಟನೆ. ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರೈತ ಸಂಘದ ಮೊಳಕಾಲ್ಮೂರು ತಾಲೂಕು ಘಟಕದ ನೇತೃತ್ವದಲ್ಲಿ ಇಂದು ಸಾಂಕೇತಿಕವಾಗಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಸೂಲದೇವನಹಳ್ಳಿಯಲ್ಲಿ ನಿರ್ಮಿಸುತ್ತಿದ್ದ ಚರಂಡಿ ಕಾಮಗಾರಿ ಎರಡು ವರ್ಷಗಳಿಂದ ಅಪೂರ್ಣವಾಗಿದೆ. ಇದರಿಂದ ತ್ಯಾಜ್ಯ ನೀರು ಗ್ರಾಮದಲ್ಲಿ ತುಂಬಿಕೊಂಡು ದುರ್ನಾತ ಬೀರುತ್ತಿದೆ. ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಆತಂಕ ಎದುರಾಗಿದೆ. ಜಿಲ್ಲಾಧಿಕಾರಿ ಹಾಗೂ ಶಾಸಕರ ಗಮನಕ್ಕೆ ತಂದರೂ ಕ್ರಮ ಕೈಗೊಂಡಿಲ್ಲ ಎಂದರು.
ಇವತ್ತು ರಾಜ್ಯ ಸರ್ಕಾರ ಬಲವಂತವಾಗಿ ಭೂ ಸ್ವಾಧೀನವನ್ನ ಮಾಡ್ತಾ ಇದೆ. ರೈತರನ್ನ ಒಕ್ಕಲೆಬ್ಬಿಸಬೇಡ್ರಿ, ಬಲವಂತವಾಗಿ ರೈತರಿಂದ ಭೂಮಿಯನ್ನ ಕಸಿಬೇಡ್ರಿ ಅಂತ ಹೇಳಿ ಇವತ್ತು ರೈತರು ದೇವನಹಳ್ಳಿ ಚಲೋ ಹೋರಾಟ ಮಾಡ್ತಾ ಇದ್ರೆ.
ಮಾದಿಗ ದಂಡೋರದ ರಾಷ್ಟ್ರೀಯ ಅಧ್ಯಕ್ಷ ಮಂದಕೃಷ್ಣ ಮಾದಿಗರವರ ಜನ್ಮದಿನಾಚರಣೆ ಅಂಗವಾಗಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ದಂಡೋರದ ಪದಾಧಿಕಾರಿಗಳು, ಅಭಿಮಾನಿಗಳು ಕೇಕ್ ಕತ್ತರಿಸುವ ಮೂಲಕ ಜನ್ಮದಿನಾಚರಣೆಯ ಶುಭಾಶಯ ಕೋರಿದ್ದಾರೆ. ಇನ್ನು ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷರಾದ ದ್ಯಾವರನಹಳ್ಳಿ ತಿಪ್ಪೇಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಆರ್ ಕಾಂತರಾಜ್, ಜಿಲ್ಲಾ ಉಪಾಧ್ಯಕ್ಷ ಹನುಮಂತಪ್ಪ, ಜಿಲ್ಲಾ ಖಜಾಂಚಿ ಜಾಜೂರು ರಮೇಶ್, ಜಿಲ್ಲಾ ಉಪಾಧ್ಯಕ್ಷ ತಿಮ್ಮರಾಜ್ ರಾಮಾಂಜನೇಯ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೋಟೆ ನಾಗರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಎಲ್ಲ ತಾಲೂಕು ಅಧ್ಯಕ್ಷರು, ಮಾದಿಗ ಮುಖಂಡರು ಹಾಗೂ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಜಗದೀಶ್ ನಗರಂಗೆರೆ, ತಿಪ್ಪೇರುದ್ರಪ್ಪ, ಸಿದ್ದಾಪುರ ನನ್ನಿವಾಳ ನಾಗರಾಜ್, ಪುರ್ಲಹಳ್ಳಿ ರುದ್ರಮುನಿ, ದೊಡ್ಡೇರಿ ಸುರೇಶ್, ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಚಿತ್ರದುರ್ಗ ಜಿಲ್ಲೆ ಜಿಲ್ಲಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಮಾನ್ ಮಂದಕೃಷ್ಣ ಮಾದಿಗ ಅವರ ಹುಟ್ಟುಹಬ್ಬ ಪ್ರಯುಕ್ತ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವರ ಹುಟ್ಟುಹಬ್ಬಕ್ಕೋಸ್ಕರ ಇವತ್ತು ಕೇಕ್ ಕತ್ತರಿಸುವ ಮೂಲ ಮುಖಾಂತರ ಅವರು ಹುಟ್ಟು ಹೋರಾಟಗಾರರು. ಸತತವಾಗಿ ಮೂವತ್ತು ವರ್ಷಗಳಿಂದ ಪ್ರಕಾಶಂ ಜಿಲ್ಲೆ ಈದ್ಗುಡಿ ಗ್ರಾಮದಿಂದ ಸ್ಟಾರ್ಟ್ ಮಾಡಿ ಕೇವಲ ಹದಿನೆಂಟು ಜನದಿಂದ ಸ್ಟಾರ್ಟ್ ಮಾಡಿ ಇವತ್ತು ಎಂಟು ಸ್ಟೇಟ್ನಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಾರಿಯಾಗಿದೆ. ಮಾದಿಗ ದಂಡೋರ ಅಂದರೆ ನಾವೆಲ್ಲ ಮೊದಲು ಮಾದಿಗರಂತ ಹೇಳ್ಕೊಂಬಕ್ಕೆ ನಾಚಿಕೆ ಪಡ್ತಿದ್ವಿ. ಆದರೆ ಮಂದಕೃಷ್ಣ ಮಾದಿಗ ಅವರು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ, ನಮ್ಗೆ ಒಳ ಮೀಸಲಾತಿ ಬೇಕಂತೇಳಿ ಮಾದಿಗ ದಂಡೋರ ಸ್ಥಾಪನೆ ಮಾಡಿ ಇವತ್ತಿಗೆ ಮೂವತ್ತು ವರ್ಷ ಆಗಿದೆ. ಮೂವತ್ತು ವರ್ಷದ ನಂತರ ಕೇಂದ್ರ ಸರ್ಕಾರದವರು ಶಿಫಾರಸ್ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅವರಿಗೆ ಒಳ ಮೀಸಲಾತಿ ಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ಆಲ್ರೆಡಿ ಎರಡು ತಿಂಗಳ ಮುಂಚೆ ಕೊಟ್ಟಿದೆ. ಆದರೆ ಎಲ್ಲ ಸ್ಟೇಟ್ನಲ್ಲಾಗಿದೆ. ಕರ್ನಾಟಕ ಸರ್ಕಾರ ಮಾದಿಗರು ಬರೀ ಓಟ್ ಹಾಕ್ಸ್ಕೊಂಡು ನಮಗೆ ಮೋಸ ಮಾಡ್ತಿದೆ. ಎರಡು ತಿಂಗಳಾದ್ರೂ ಬರೀ ಇನ್ನು ಜನಗಣತಿ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬರೀ ಮೀನಾಮೇಷ ಹೇಳ್ತಿದೆ ಸಿದ್ದರಾಮಯ್ಯ ಸರ್ಕಾರ. ಸ್ವಾಮಿ, ನೀವೇನನ್ನ ಈ ಸರಿ ಒಳ ಮೀಸಲಾತಿ ನಮಗೆ ಮೋಸ ಮಾಡಿದ್ದೆ ಬದ್ಧಾದರೆ ನಾವು ಯಾರೂ ನಿಮ್ಮನ್ನು ಓಟ್ ಹಾಕಲ್ಲ. ಯಾಕಂದ್ರೆ ನಾವು ನಮ್ಮ ಪಾಲು ನಾವು ಕೇಳ್ತಿದ್ವಿ, ಬೇರೆ ಏನು ಕೇಳ್ತಿಲ್ಲ. ನಾವು ಬೇರೆ ಸ ನೀನು ಸಂವಿಧಾನ ಬರ್ದು ಇನ್ನೊಂದು ಕೊಡೋಂತ ಕೇಳ್ತಿಲ್ಲ, ಇದು ಕೇಳ್ತಿಲ್ಲ. ಹದಿನೆಂಟು ಪರ್ಸೆಂಟ್ ಇರೋದು ನಮ್ಗೆ ಆರು ಪರ್ಸೆಂಟ್ ಕೊಡೋಂತ ಕೇಳ್ತಿದ್ದೀವಿ ಹೊರತು ನಾವು ಬೇರೆ ಏನು ಕೇಳ್ತಿಲ್ಲ. ಹಂಗಾಗಿ ನಮಗೆ ಮಾದಿಗರು ಅನ್ಯಾಯ ಆಗಿದೆ.
ನಮ್ಮ ಮಂದಕೃಷ್ಣವರು ಮುಂದಿನ ದಿನದಲ್ಲಿ ಒಂದು ತೀರ್ಮಾನ ತಗೊಂತಾರೆ. ಬೆಂಗಳೂರಲ್ಲಿ ಅಹೋರಾತ್ರಿ ದಡಿ ಮಾಡ್ತಾರೋ ಏನು ಮಾಡ್ತಾರೋ ಅದಕ್ಕೆಲ್ಲ ನಾವು ಮಾದಿಗ ದಂಡೋರ ಹಾಗೂ ಇತರ ಸಂಘಟನೆಗಳು ಎಲ್ಲ ಸೇರಿ ಮಾದಿಗರ ಶಕ್ತಿ ವಿಧಾನಸೌಧ ಮುತ್ತಿಗೆ ಹಾಕೋದು ಇನ್ನೊಂದು ಮಾಡ್ತೀವಿ. ಸಿದ್ದರಾಮಯ್ಯವರು ಕೂಡಲೇ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಯಾವ ಸಬೂಬು ಹೇಳೋದು, ಈಗಾಗಲೇ ಜನಗಣತಿ ಆಯಿತು, ಜಾತಿವಾರ ಆಯಿತು, ಈಗಾಗಲೇ ಕುಲ ಅಂತ ಯಾವ ಥರ ಇದು ಮಾಡಿದ್ದಾರೆ. ಇವೆಲ್ಲ ಸಬೂಬು ಹೇಳೋದು ಬಿಟ್ಟು ಮಾದೇವಪ್ಪರ ಮಾತಿಗೆ ಕಿವಿ ಕೊಡಬೇಡಿ. ಮಾದೇವಪ್ಪರೆಲ್ಲ ಎಲೆಕ್ಷನ್ ಬರೋದು ಮುಂದಿನ ದಿನಗಳಲ್ಲಿ ನೀವು ಮಾದೇವಪ್ಪರ ಒಂದು ಜನಾಂಗಕ್ಕೆ ಸೀಮಿತವಾಗಿ ನಮಗೆ ಮಾದಿಗರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಹಾಗಾಗಿ ನೀವು ಕೂಡಲೇ ಜಾರಿ ಮಾಡಬೇಕು. ಇಲ್ಲಾಂದರೆ ಕಾಂಗ್ರೆಸ್ ಸರ್ಕಾರನೇ ಬಹಿಷ್ಕಾರ ಹಾಕೋಂಥ ಕಾಲ ಬರುತ್ತೆ. ಮಂದಕೃಷ್ಣವರು ಏನು ನಿರ್ಧಾರ ತಗೊಂಡ್ರು ನಾವು ಬದ್ಧವಾಗಿರ್ತೀವಿ. ಅವ್ರ ಹೋರಾಟ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ತಮಟ ಚಳವಳಿ ಮಾಡ್ತಾರೋ, ಇದನ್ನು ಮುತ್ತಿಗೆ ಹಾಕ್ತಾರೋ, ಏನಾಗ್ತಾರೋ ಗೊತ್ತಿಲ್ಲ. ನಮ್ಮ ನರಸಪ್ಪ ರಾಜ್ಯಾಧ್ಯಕ್ಷರು ಮಂದಕೃಷ್ಣನವರು ಏನು ತೀರ್ಮಾನ ತಗೊಂಡ್ರು ನಾವೆಲ್ಲ ಬದ್ಧಾಗಿ ನಿಮ್ಮ ಸರ್ಕಾರಕ್ಕೆ ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇರ್ತೀವಿ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಂದಕೃಷ್ಣ.
ಗಾಣಿಗ ಶ್ರೀಗಳಿಗೆ ಟಾಂಟ್ ನೀಡಿದ ಬೋವಿ ಶ್ರೀಗಳು. ಗಾಣಿಗ ಸಮಾಜದ ತೈಲೇಶ್ವರ ಸ್ವಾಮೀಜಿಯವರು ಶಿವರಾಜ ತಂಗಡಗಿ ವಿರುದ್ಧ ಮಾಡಿರುವ ಆರೋಪ ಆಧಾರರಹಿತವಾದ ಆರೋಪವಾಗಿದೆ. ಸಚಿವರು ಕಮಿಷನ್ ಕೇಳಿದ್ದಕ್ಕೆ ಏನಾದರೂ ಸಾಕ್ಷಿ ಇದೆಯೇ ಎಂದು ಚಿತ್ರದುರ್ಗ ಬೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಪ್ರಶ್ನಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಿಮ್ಮ ಸಮುದಾಯಕ್ಕೆ ಅನುದಾನ ತಂದು ಮಠ ಹಾಗೆ ಸಮುದಾಯದ ಅಭಿವೃದ್ಧಿ ಮಾಡಿ ವಿನಾಕಾರಣ ಸ್ವಚ್ಛ ರಾಜಕಾರಣಿ ವಿರುದ್ಧ ಆರೋಪ ಸರಿಯಲ್ಲ ಎಂದು ತಿಳಿಸಿದ್ದಾರೆ.
ಎಲ್ಲೇ ಅನುದಾನವನ್ನು ತೆಗೆದುಕೊಳ್ಬೇಕಾದ್ರೆ ಎಲ್ಲರಿಗೂ ಸರಿಯಾದ ಮಾಹಿತಿ ಇರುತ್ತೆ. ಪೂಜ್ಯ ಗಾಣಿಗ ಸ್ವಾಮೀಜಿಯವರು ಕೂಡ ಪೂರ್ವಾಶ್ರಮದಲ್ಲಿ ಸಚಿವರಾಗಿದ್ದಂಥರು, ರಾಜಕಾರಣಿ ಆಗಿದ್ದಂಥರು. ಕಡತಗಳು ಯಾವ ರೀತಿಯಾಗಿ ವಿಲೇವಾರಿಗಳಾಗ್ತವೆ, ಕಡತಗಳು ಯಾವ ರೀತಿಯಾಗಿ ಮೇಲಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ತಲುಪ್ತವೆ ಅನ್ನುವಂತಹ ಮಾಹಿತಿ ಇದೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಹಜವಾಗಿ ಯಾವುದೇ ಸರ್ಕಾರ ಬದಲಾದರೆ ಹಳೇ ಸರ್ಕಾರದ ಅನುದಾನಗಳು ಹೊಸ ಸರ್ಕಾರಗಳು ಕೊಡೋದು ತುಂಬ ವಿರಳ, ಅಪರೂಪ. ಹಾಗೆ ನೋಡಿದರೆ ಬೋವಿ ಗುರುಪೀಠಕ್ಕೆ ಬಸವರಾಜ ಬೊಮ್ಮಾಯಿರು ಕಡೆಯ ದಿನಗಳಲ್ಲಿ ಹತ್ತಾರು ಕೋಟಿಗಳನ್ನು ಕಾಮಗಾರಿಗಳ ವಿಚಾರಗಳಾಗಿ ಆದೇಶವನ್ನು ಮಾಡಿದರು. ಆದರೆ ಅದು ನಮಗೆ ಹೊಸ ಸರ್ಕಾರದ ಮೂಲಕ ತಲುಪಿಲ್ಲ. ಅದು ಸಹಜವಾಗಿ ಎಲ್ಲರಿಗೂ ಕೂಡ ವಿಚಾರಗಳು ಗೊತ್ತಿರುವ ಹಾಗೆ.
ಸಿದ್ದರಾಮಯ್ಯರು ಕಳೆದ ಐದು ವರ್ಷದ ಮುಖ್ಯಮಂತ್ರಿ ಮತ್ತು ಈಗಿರುವಂಥ ಎರಡು ವರ್ಷದ ಮುಖ್ಯಮಂತ್ರಿ. ಏಳು ವರ್ಷದಲ್ಲೂ ಕೂಡ ನಾವು ಯಾವುದೇ ರೀತಿಯಾದಂತಹ ಅವರ ಮೂಲಕ ಅನುದಾನವನ್ನು ಪಡೆದಿಲ್ಲ. ಆದರೆ ಕೊಟ್ಟೇ ಕೊಡ್ತಾರೆ ಅನ್ನುವಂತಹ ವಿಶ್ವಾಸ ನಮಗಿದೆ. ಸ್ವಾಮೀಜಿಗಳಾದಂಥ ಸಂದರ್ಭದಲ್ಲಿ ತಾಳ್ಮೆ ಇರಬೇಕಾಗುತ್ತೆ. ಹಾಗೆ ನಮ್ಮ ಕಾರ್ಯದಕ್ಷತೆಯನ್ನು ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ ತೋರಿಸ್ಬೇಕಾಗತ್ತೆ. ಸ್ವಾಮೀಜಿಗಳು ಸಮಾಜಮುಖಿಯಾಗಿರುವಂತಹ ಕೆಲಸಗಳನ್ನು ಮಾಡು ಮಾಡುತ್ತಾ ಸಮಾಜದ ಧ್ವನಿಯಾಗಿ, ಸ್ವಾಮೀಜಿಯವರ ಧ್ವನಿಯಾಗಿ ಭಕ್ತ ಮಹಾಶಯರು ಮಾತಾಡಬೇಕಾಗುತ್ತೆ. ಭಕ್ತ ಮಹಾಶಯರ ಮಾತುಗಳನ್ನು ಕೇಳಿಸ್ಕೊಂಡು ಸರ್ಕಾರ ಸ್ಪಂದಿಸಬೇಕಾಗುತ್ತೆ. ಇದೆಲ್ಲದರ ಆಚೆ ಅವರದೇ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಮೂರುವರೆ ಕೋಟಿಯನ್ನ ಕಡಿತಗೊಳಿಸಿ ಎರಡು ಕೋಟಿಗೆ ಅನುದಾನ ಬಿಡುಗಡೆ ಆಗಿದೆ ಅನ್ನುವಂತಹದನ್ನ ಕಡತಗಳ ಮೂಲಕ ಸಿಕ್ಕಿರುವಂತಹ ಮಾಹಿತಿ. ಉಳಿದಂತಹ ಒಂದೂವರೆ ಕೋಟಿ ವಿಚಾರದಲ್ಲಿ ಈ ರೀತಿಯಾಗಿರುವಂತಹ ಚರ್ಚೆಗಳಾಗ್ತಿರೋದು ನಿಜವಾಗ್ಲೂ ಕೂಡ ದುರದೃಷ್ಟಕರ ಅನ್ನುವಂತಹ ಮಾತುಗಳನ್ನು ಭಾವಿಸ್ತಾ, ಕೇವಲ ಗಾಣಿಗರ ಅಭಿವೃದ್ಧಿಗೋಸ್ಕರ ಅಥವಾ ಭಕ್ತ ಮಹೇಶ್ವರ ಅಭಿವೃದ್ಧಿಗೋಸ್ಕರ ಕೇವಲ ಒಂದೂವರೆ ಕೋಟಿ ಅಲ್ಲ, ಇನ್ನು ಹತ್ತು ಹಲವಾರು ನೂರಾರು ಕೋಟಿಗಳನ್ನ ಪೂಜ್ಯ ಸ್ವಾಮೀಜಿಯವರು ಪಡ್ಕೊಂಡು ಸಮಾಜದ ಅಭಿವೃದ್ಧಿಗೆ.
Challakere ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮಣ್ಣು ಸಾಗಾಣಿಕೆಯನ್ನ ಕೂಡಲೇ ಮಟ್ಟ ಹಾಕಬೇಕು ಎಂದು ಆಗ್ರಹಿಸಿ ಕನ್ನಡ ರಕ್ಷಣಾ ವೇದಿಕೆ ತಹಶೀಲ್ದಾರ್ ರೆಹನ್ ಪಾಷಾ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ತಾಲೂಕಿನಲ್ಲಿ ಹೇರಳವಾಗಿ ಮಣ್ಣು ಸಾಗಾಟ ಮಾಡುತ್ತಿದ್ದಾರೆ. ಸರ್ಕಾರಿ ಗೋಮಾಳಗಳನ್ನೇ ಟಾರ್ಗೆಟ್ ಮಾಡಿಕೊಂಡ ಕೆಲವರು ರಾತ್ರೋರಾತ್ರಿ ಮಣ್ಣು ಸಾಗಾಟ ಮಾಡುತ್ತಿದ್ದಾರೆ ಎಂದು ಕರವೇ ಅಧ್ಯಕ್ಷ ಮಂಜುನಾಥ್ ಮುರಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕು ದಂಡಾಧಿಕಾರಿ ರೆಹನ್ ಪಾಷಾ ಮನವಿ ಸ್ವೀಕರಿಸಿ ಮಾತನಾಡಿದರು.
ಕಾರ್ಯದರ್ಶಿ ಮದನ್ ಎಲ್ಲರೂ ತಾವು ಬಂದು ಇವತ್ತು ರಾಮಜೋಗಿಹಳ್ಳಿ ಸರ್ವೆ ನಂಬರ್ ಎಪ್ಪತ್ತಾರು ಗೋಮಾಳ ಜಾಗದಲ್ಲಿ ಇದು ಮಣ್ಣು ಮಣ್ಣನ್ನು ತುಂಬ್ತಾ ಇರೋದ್ರ ಬಗ್ಗೆ ತಾವು ನಮಗೆ ತಿಳ್ಕೊಟ್ಟಿದ್ದೀರಾ. ಇದ್ರ ಬಗ್ಗೆ ನಾನು ಈಗಲಿಂದಾನೇ ನಾನು ಕಾರ್ಯಪ್ರವೃತ್ತರಾಗಿ ನಮ್ಮ ರೆವಿನ್ಯೂ ಸಿಬ್ಬಂದಿಗೆಲ್ಲ ಹೇಳಿ ನಾನು ಆದಷ್ಟು ಬೇಗ.
ಇದೇ ಸಂದರ್ಭದಲ್ಲಿ ಕರವೇ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್, ಗೌರವಾಧ್ಯಕ್ಷರಾದ ಸಿ ಬೋಸರಾಜ್, ಪ್ರಧಾನ ಕಾರ್ಯದರ್ಶಿಯಾದ ಮರಿಕುಂಟೆ ಚಂದ್ರಣ್ಣ, ಸಂಘಟನಾ ಕಾರ್ಯದರ್ಶಿಯಾದ ಪ್ರೆಸ್ ಮುರುಳಿ, ಯುವ ಘಟಕದ ಅಧ್ಯಕ್ಷರಾದ ರವಿಕುಮಾರ್, ಆಟೋ ಚಾಲಕರ ಸಂಘದ ಅಧ್ಯಕ್ಷ ಮದನ್ ಸೇರಿದಂತೆ ಸಂಘಟನೆ ಸದಸ್ಯರು ಉಪಸ್ಥಿತರಿದ್ದರು.
ಗೋಮಾಳದ ಜಾಗವಾಗಿರ್ತದೆ. ಇಲ್ಲಿ ಪ್ರಕೃತಿ ದತ್ತ ನೈಸರ್ಗಿಕ ಸಂಪತ್ತು ಆದ ಮಣ್ಣನ್ನು ದುರುಳರು ದೋಚುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಯಲು ಸೀಮೆ ಪ್ರದೇಶವಾದಂತಹ Challakere ತಾಲೂಕು ರಾಮಜೋಗಿಹಳ್ಳಿ ನಂಬರ್ ಎಪ್ಪತ್ತ.
ಭಗವತ್ ಪ್ರೇಮವನ್ನ ಬೆಳೆಸಿಕೊಳ್ಳಬೇಕು ಎಂದು ಶ್ರೀಮದ್ ಭಾಗವತ ತಿಳಿಸುತ್ತದೆ ಎಂದು ಗದಗ ವಿಜಯಪುರದ ಶ್ರೀರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಶ್ರೀಮದ್ ಭಾಗವತ ಪ್ರವಚನ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ದಿವ್ಯತ್ರಯರ ಮತ್ತು ಶ್ರೀಮದ್ ಭಾಗವತ ಎಂಬ ವಿಷಯವಾಗಿ ಪ್ರವಚನ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ಅವರು ವಿಶೇಷ ಭಜನೆ ನಡೆಸಿಕೊಟ್ರು.
ಮುಚ್ಚಿಕೊಂಡು ದೇವರನ್ನು ಕಾಣ್ತೀಯ. ಅದಕ್ಕಿಂತಲೂ ಮೇಲ್ಮಟ್ಟದ್ದು ಕಣ್ಣು ತೆರೆದುಕೊಂಡು ಭಗವಂತನನ್ನು ಕಾಣುವುದು. ಇದು ಒಂದು ರೀತಿಯ ನಿರ್ವಿಕಲ್ಪ ಸಮಾಧಿನೇ, ಆದರೆ ಇದು ಪರಿಪೂರ್ಣ ಅದ್ವೈತ ಸ್ಥಿತಿ. ಜಗತ್ತಿನಲ್ಲಿ ಎಲ್ಲೆಲ್ಲೂ ಮತ್ತು ತನ್ನಲ್ಲೂ ಒಂದೇ ಪರಮಾತ್ಮನನ್ನು ಕಾಣುವುದು, ತನ್ನನ್ನೇ ಎಲ್ಲೆಲ್ಲೂ ಕಾಣುವುದು. ಮನುಷ್ಯ ಯಾಕೆ ಮದುವೆ ಆಗ್ತಾನೆ? ಇನ್ನೊಂದು ಶರೀರ, ಈಗ ಒಂದೇ ಶರೀರದಲ್ಲಿ ಬದುಕ್ತಾ ಇದ್ದೇನೆ, ಇನ್ನೊಂದು ಶರೀರದಲ್ಲೂ ಬದುಕಿ ಎರಡು ಶರೀರದಲ್ಲಿ ಬದುಕಿದ್ರೆ ಇನ್ನೂ ಖುಷಿ ಜಾಸ್ತಿ ಆಗುತ್ತೆ ಅಂತ ಮದುವೆ ಆಗ್ತಾನೆ. ಅದಾದ್ಮೇಲೆ ಉಲ್ಟಾ ಹೊಡೆಯುತ್ತೆ, ಅದು ಬೇರೆ ವಿಷಯ. ಮದುವೆ ಆದ ಒಂದು ತಿಂಗಳಾಗಿರಲಿಲ್ಲ, ಯಾರೋ ಒಬ್ರು ಫೋನ್ ಮಾಡಿದ್ರು, ಸ್ವಾಮೀಜಿ ನಿಮ್ಮ ಮಾತು ಕೇಳದೆ ಹಾಳಾದೆ ನಾನು. ಇರ್ಲಿ ಪಾಪ, ಅವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳೋಣ, ದೇವ್ರ ಕರುಣೆ ಆಗಲಿ ಅವರು. ಎರಡು ಶರೀರದಲ್ಲಿ ಬದುಕೋಣ, ಒಂದೇ ಶರೀರದಲ್ಲಿ ಬದುಕಿದ್ರೆ ಅಷ್ಟು ಖುಷಿ ಇರಲ್ಲ ಅಂತ ಮದುವೆ ಆಗ್ತಾನೆ. ಎರಡು ಶರೀರ ಸಾಕಾಗಲ್ಲ, ಒಂದ್ ನಾಲ್ಕೈದು ಶರೀರದಲ್ಲಿ ಬದುಕಿ ಆನಂದ ಪಡೋಣ ಅಂತ ಮಕ್ಕಳನ್ನು ಮಾಡ್ಕೊಳ್ತಾನೆ. ಆ ಮಗು ಖುಷಿ ಆದ್ರೇನೆ ಇವನು ಖುಷಿ, ಈ ಮಗು ಖುಷಿ ಆದ್ರೆ ಖುಷಿ, ಎಲ್ಲಾ ಮಕ್ಕಳು ಹೆಂಡತಿ ಖುಷಿ ಪಟ್ಬಿಟ್ರೆ ಏನೋ ಖುಷಿ ಅದಾಗುತ್ತೆ. ಹಾಗೆ ಹಾಗೆ ಇದು ದುಃಖನೂ ಆಗುತ್ತೆ, ಅದಕ್ಕೆ ದುಃಖ ಆದ್ರೆ ಒಂಚೂರು ದುಃಖ ಆಗುತ್ತೆ. ಆದ್ರೆ ದುಃಖ ಹಂಚಲ್ಪಟ್ಟಾಗ ಅದರ ತೀವ್ರತೆ ಕಡಿಮೆ ಆಗುತ್ತೆ. ಆದ್ದರಿಂದ ದುಃಖ ಹೇಳ್ಕೋಬೇಕು, ನಮ್ಮ ಆತ್ಮೀಯರ ಮುಂದೆ ನಾವು ಹೇಳ್ಕೋಬೇಕು, ಒಳಗೆ ಇಟ್ಕೋಬಾರ್ದು. ಹೇಳ್ಕೊಂಡ್ರೆ ಅದರ ತೀವ್ರತೆ ಕಡಿಮೆ ಆಗುತ್ತೆ. ಪರಮಾತ್ಮ ಎಂತ ಅದ್ಭುತ ಅವನು. ದುಃಖವನ್ನು ಹಂಚಿಕೊಂಡಾಗ ಕಡಿಮೆ ಆಗುತ್ತೆ, ಸುಖ ಹಂಚಿಕೊಂಡಾಗ ಜಾಸ್ತಿ ಆಗುತ್ತೆ. ಆದ್ದರಿಂದ ಸುಖ ದುಃಖಗಳನ್ನು ಹಂಚಿಕೊಳ್ಬೇಕು. ಏರಿಸುವುದಕ್ಕೆ ನೀನು ಪ್ರಯತ್ನ ಮಾಡ್ತೀಯ, ಹಾಗಾಗ್ತೀಯ ಅಂತ ನಾನು ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ನೀನು ಬಹಳ ಕೆಳಮಟ್ಟದ ವ್ಯಕ್ತಿ ಆಗ್ತಾ ಇದೀಯ.
ಅಂತ ಹೇಳ್ಬಿಟ್ಟು ರಾಮಕೃಷ್ಣರು ಹೇಳ್ತಾರೆ. ನೆನಪಿಟ್ಕೊಳ್ಳಿ, ಯಾವಾಗಲೂ ಈ ಮಟ್ಟಕ್ಕೆ ನಮಗೆಲ್ಲ ಹೋಗೋದಕ್ಕೆ ಕಷ್ಟ. ಆದರೆ ಈ ಮಟ್ಟಕ್ಕೆ ಹೋಗದೆ, ಇದನ್ನು ನಾವು ಆಶಿಸದೆ ನಮ್ಮ ಮನಸ್ಸು ಶುದ್ಧವಾಗಲ್ಲ. ಯಾವುದು ಏನನ್ನು ಆಶಿಸಬೇಕು ಮನಸ್ಸು ಶುದ್ಧಿಯಾಗುವುದಕ್ಕೆ? ಧ್ಯಾನ ಕಾಲದಲ್ಲಿ ಏನು ಹೇಳ್ತೀವಿ? ಪೂರ್ವ ದಿಕ್ಕಿನಲ್ಲಿರುವ ಸಕಲ ಜೀವಿಗಳು ಶಾಂತಿಯಿಂದ ಇರಲಿ, ತೃಪ್ತಿಯಿಂದ ಇರಲಿ, ಆನಂದದಿಂದ ಇರಲಿ. ಧ್ಯಾನದ ಕ್ಲಾಸ್ ತಗೊಂಡಿರ್ಬೇಕು ನಿಮಗೆ. ಆ ಧ್ಯಾನದ ಕ್ಲಾಸ್ನಲ್ಲಿ ಧ್ಯಾನ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಪ್ರಾರ್ಥನೆಗಳನ್ನು ಮಾಡ್ತೀವಿ. ನಾನು ಶಕ್ತಿ, ಶಾಂತಿ, ತೇಜಸ್ಸು, ಓಜಸ್ಸು, ಪಾವಿತ್ರ್ಯ, ಪರಿಶುದ್ಧತೆಗಳನ್ನು ಒಳಕ್ಕೆ ಹೀರ್ಕೊಳ್ತಾ ಇದ್ದೀನಿ. ನನ್ನಲ್ಲಿರುವ ಎಲ್ಲ ದೋಷ ರಾಶಿ, ಪಾಪ ಬುದ್ಧಿಗಳನ್ನ ಆಚೆಗೆ ಹಾಕ್ತಾ ಇದ್ದೀನಿ. ಉಸಿರು ಒಳಕ್ಕೆ ಹೇಳ್ಕೊಳ್ಳುವಾಗ ಆ ರೀತಿ ಹೇಳ್ಕೊಳ್ತೀವಿ, ಉಸಿರು ಹೊರಕ್ಕೆ ಬಿಡುವಾಗ ಪಾಪ ಬುದ್ಧಿ ದೋಷ ರಾಶಿಗಳನ್ನು ಹೊರಕ್ಕೆ ಹಾಕ್ತಾ ಇದ್ದೀವಿ. ಒಂದು ಕಡೆ ಪಾವಿತ್ರ್ಯ
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮಾತಾಜಿ ತ್ಯಾಗಮಯಿ ವಹಿಸಿಕೊಂಡಿದ್ರು. ಸತ್ಸಂಗದ ಕಾರ್ಯಕ್ರಮದಲ್ಲಿ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಪಾಲಕ್ಕ, ಬೋರಣ್ಣ, ವಿನೋದಮ್ಮ, ಶ್ರೀಮತಿ ಶಾರದಮ್ಮ, ಶಾರದಾ, ಗೀತಾ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಅಪಾರ ಸಂಖ್ಯೆಯ ಭಕ್ತಗಣ ಭಾಗವಹಿಸಿತ್ತು.
ಇರಲಿ, ತೃಪ್ತಿಯಿಂದ, ತೇಜಸ್ಸು, ಓಜಸ್ಸು, ಪಾವಿತ್ರ್ಯ, ಪರಿಶುದ್ಧತೆ, ಆನಂದಗಳಿಂದ ತುಂಬಿ ತುಳುಕಾಡ್ತಾ ಇರಲಿ, ಆ ಜೀವಿಗಳು ಎಲ್ಲರಿಗೂ ಇದೆಲ್ಲ ಸಿಗಲಿ ಅಂತ ಹೇಳಿದಾಗ ನಮಗೆ ಸಿಗೋದು. ಇದು ವಿಶ್ವಾತ್ಮ ಭಾವ, ಇದು ಅದ್ವೈತ ಸ್ಥಿತಿ. ನಾವು ಪವಿತ್ರರಾಗುವುದಕ್ಕೆ, ಪರಿಶುದ್ಧರಾಗುವುದಕ್ಕೆ ಇರ್ತಕ್ಕಂಥ ಅತ್ಯಂತ ಪರಿಣಾಮಕಾರಿ ಉಪಾಯ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡೋದು. ಅದಕ್ಕೋಸ್ಕರವೇ ದೇವ್ರ ಪೂಜೆ ಮಾಡುವಾಗ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಸರ್ವೇಷಾಂ ಮಹಾಜನಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯರ್ಥಂ ಅಸ್ಮಿನ್ ಲೋಕೆ ಅಸ್ಮಿನ್ ದೇಶೆ. ಪೂಜೆ ಮಾಡುವಂತ ಪೂಜಕ ಹೇಳ್ತಾನೆ, ಪೂಜಾರಿಗಳು ಹೇಳ್ತಾರೆ ಅಸ್ಮಿನ್ ಲೋಕೆ ಅಸ್ಮಿನ್ ದೇಶೆ. ನೀವು ಗಣಪತಿ ಪೂಜೆ ಮಾಡುವಾಗ ಮತ್ತೊಂದು ಮಾಡುವಾಗ ಇದೆಲ್ಲ ಹೇಳ್ತೀರಿ. ಅಸ್ಮಿನ್ ದೇಶೆ ಅಸ್ಮಿನ್ ಲೋಕೆ ಸರ್ವೇಷಾಂ ಮಹಾಜನಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ, ಎಲ್ಲರಿಗೂ ಸಿಗಲಿ ವಿಶ್ವಾತ್ಮ ಭಾವ. ವಿಶ್ವಾತ್ಮ ಭಾವವನ್ನು ಒಳಗಡೆ ನೆಲೆಗೊಳಿಸದೆ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಕೊಳೆಗಳು ಹೋಗುವುದಿಲ್ಲ.